ನಮಸ್ಕಾರ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ನಿಮ್ಮನ್ನೆಲ್ಲ ನನ್ನ PRATHA KUMTA YouTube ಚಾನೆಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ಆಯಾ ಕಾಲದಲ್ಲಿ ಸಿಗುವ ಆಯಾಯ ಸೊಪ್ಪು ತರಕಾರಿಗಳನ್ನು ನಾವೆಲ್ಲ ತಿನ್ನಲೇಬೇಕು. ಕೆಲವು ಸೊಪ್ಪುಗಳು ಎಲ್ಲ ಕಾಲದಲ್ಲಿಯೂ ಸಿಗುವುದಿಲ್ಲ. ಅದರಲ್ಲಿ ತಗಟೆ ಸೊಪ್ಪು ಒಂದು. ಇದು ಚರ್ಮರೋಗ, ರಕ್ತಭೇದಿ, ಅತಿಸಾರ, ಕೆಮ್ಮು, ಜ್ವರ ಮತ್ತು ಮುಟ್ಟಿನ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ ಎನ್ನಲಾಗಿದೆ. ಇದನ್ನು ಜಗಟೆ ಸೊಪ್ಪು, ಚಗಟೆ ಸೊಪ್ಪು ಎಂದೂ ಕರೆಯುತ್ತಾರೆ. ಕೊಂಕಣಿಯಲ್ಲಿ ಇದನ್ನು ತಾಯ್ಕುಳೋ ಎಂದು ಕರೆಯುತ್ತಾರೆ. ಅನೇಕ ಸಾಂಪ್ರದಾಯಿಕ ಭಕ್ಷ್ಯಗಳಲ್ಲಿ ಇದನ್ನು ಬಳಸುತ್ತಾರೆ. ಇದರ ಎಲೆ, ಬೇರು ಮತ್ತು ಬೀಜಗಳು ಔಷಧೀಯ ಗುಣವನ್ನು ಹೊಂದಿವೆ. ಮಳೆಗಾಲ ಪ್ರಾರಂಭವಾಯಿತು ಎಂಬುದು ಬಯಲಲ್ಲೆಲ್ಲ ಈ ಸಸ್ಯಗಳು ಹುಟ್ಟಿಕೊಂಡಾಗಲೇ ತಿಳಿಯುತ್ತದೆ. ಬಹಳ ಜನರಿಗೆ ಇದು ಇದರ ಸೊಗಡು ವಾಸನೆಗೆ ಇಷ್ಟವಾಗುವುದಿಲ್ಲ. ಆದರೆ ಆರೋಗ್ಯದ ದೃಷ್ಟಿಯಿಂದ ನೋಡಿದಾಗ ನಮ್ಮ ಪೂರ್ವಿಕರ ನಿರ್ಧಾರ ಸರಿ ಇದೆ ಎನ್ನಿಸದಿರದು. ತಗಟೆ ಸೊಪ್ಪು ನೋಡಲು ಮೆಂತೆ ಸೊಪ್ಪಿನ ರೀತಿಯಲ್ಲಿಯೇ ಇರುತ್ತದೆ. ಆಟದ ಮೈದಾನದಲ್ಲಿ, ಮನೆಯ ಸುತ್ತಮುತ್ತ ಈ ಸಸ್ಯಗಳನ್ನು ನಾವು ಮಳೆಗಾಲ ಪ್ರಾರಂಭವಾದ 10ರಿಂದ 15 ದಿನಗಳಲ್ಲಿ ಕಾಣುತ್ತೇವೆ. ಗಿಡದ ಪುಟ್ಟ ಪುಟ್ಟ ಎಳೆಯ ಎಲೆಗಳ ಕುಡಿಯನ್ನು ತೆಗೆದುಕೊಂಡು ಬಂದು ಇದರಿಂದ ಚಟ್ನಿ, ಪಲ್ಯ, ಪತ್ರೊಡೆ, ಸಾಂಬಾರ್, ತಂಬುಳಿ, ದೋಸೆಯನ್ನು ತಯಾರಿಸುತ್ತಾರೆ. ನೋಡಿ, ನಾನಿಲ್ಲಿ ಒಂದು ದೊಡ್ಡ ಬೌಲಿನಷ್ಟು ಚಿಗುರೆಲೆಯನ್ನು ತಂದಿದ್ದೇನೆ. ಇದರಿಂದ ಇಂದು ನಾನು ಹೇಗೆ ಪಲ್ಯ ಮಾಡುತ್ತೇನೆ ಎಂಬುದನ್ನು ತಮಗೆಲ್ಲ ತಿಳಿಸುತ್ತೇನೆ. ಮೊದಲು ತಗಟೆ ಸೊಪ್ಪನ್ನು ಚೆನ್ನಾಗಿ 2-3 ಸಲ ನೀರಿನಿಂದ ತೊಳೆದುಕೊಳ್ಳಬೇಕು. ನಂತರ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಚಿಕೊಳ್ಳಬೇಕು. ನೋಡಿ, ಹೆಚ್ಚಿಕೊಳ್ತಾ ಇದ್ದೇನೆ. ಮೊದಲು ಪಲ್ಯ ಮಾಡಲು ಏನೇನು ಬೇಕು ತಿಳಿದುಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ದೊಡ್ಡ ಬೌಲ್ ಸೊಪ್ಪಿಗೆ ಒಂದು ಚಿಕ್ಕ ಬೌಲಿನಷ್ಟು ತೆಂಗಿನ ತುರಿ ತೆಗೆದುಕೊಂಡಿದ್ದೇನೆ. ಹೆಚ್ಚು ಹಾಕಿದರೂ ತೊಂದರೆ ಇಲ್ಲ. 8ರಿಂದ 10 ಬೆಳ್ಳುಳ್ಳಿ ಎಸಳುಗಳು, 2ರಿಂದ 3 ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಮಧ್ಯಮ ಗಾತ್ರದ ಈರುಳ್ಳಿ, 2 ಕಡ್ಡಿ ಕರಿಬೇವಿನ ಎಸಳುಗಳು, ಅರ್ಧ ಸ್ಪೂನ್ ಅರಸಿನ, ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, 1 ಸ್ಪೂನ್ ಬೆಲ್ಲದ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ತೆಗೆದುಕೊಂಡಿದ್ದೇನೆ.
ಈಗ ಸ್ಟೋವನ್ನು ಹೊತ್ತಿಸಿಕೊಂಡು ಒಂದು ಬಾಣಲೆಯನ್ನು ಇರಿಸಿಕೊಳ್ಳಬೇಕು. ಬಾಣಲೆಗೆ 1ರಿಂದ 2 ಚಮಚ ಅಡುಗೆ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ನಾನು ಇಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಎಣ್ಣೆ ಬಿಸಿಯಾಗ್ತಾ ಇದ್ದ ಹಾಗೆ ಅದಕ್ಕೆ ಸಿಪ್ಪೆ ಸುಲಿದು ಇಟ್ಟುಕೊಂಡ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿಕೊಂಡು ಕರಿಬೇವಿನ ಎಲೆಯನ್ನು ಸೇರಿಸಬೇಕು. ಎಣ್ಣೆಯಲ್ಲಿ ಅದು ಸೇರುತ್ತಿದ್ದಂತೆ ತುಂಡರಿಸಿದ ಹಸಿಮೆಣಸಿನಕಾಯಿ, ಜೀರಿಗೆ, ಸಾಸಿವೆ, ಕತ್ತರಿಸಿದ ಈರುಳ್ಳಿ, ಅರಿಶಿನ ಪುಡಿಯನ್ನು ಹಾಕಿ ಸೌಟಿನಿಂದ ಕೈಯಾಡಿಸಬೇಕು. ನಂತರ ಚಿಕ್ಕದಾಗಿ ಕತ್ತರಿಸಿ ಇಟ್ಟುಕೊಂಡ ತಗಟೆ ಸೊಪ್ಪಿನ ಎಲೆಗಳನ್ನು ಅದಕ್ಕೆ ಸೇರಿಸಿ ಪುನಃ ಸೌಟಿನಿಂದ ತಿರುವಬೇಕು. ನಂತರ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿಯನ್ನು ಹಾಕಿ ಸೌಟಿನಿಂದ ಕೈಯಾಡಿಸಬೇಕು. ಈಗ ಇದಕ್ಕೆ ಬೆಲ್ಲದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಪುನಃ ಸೌಟಿನಿಂದ ತಿರುವಬೇಕು. ಮತ್ತು ಪ್ಲೇಟನ್ನು ಬಾಣಲೆಗೆ ಮುಚ್ಚಿ 2 ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸಬೇಕು. ಈಗ ನೋಡಿ, ರುಚಿ ರುಚಿಯಾದ ತಗಟೆ ಸೊಪ್ಪಿನ ಪಲ್ಯ ಊಟಕ್ಕಿರಬಹುದು ಅಥವಾ ಚಪಾತಿಗೆ, ಪೂರಿಗೆ, ದೋಸೆಯ ಜೊತೆ ತಿನ್ನಲು ಸಿದ್ಧವಾಗಿದೆ. ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಬೆಳಗಿನ ತಿಂಡಿಯ ಜೊತೆ ಇಂತಹ ಪಲ್ಯವನ್ನು ಬಳಸುತ್ತೇವೆ. ನೀವು ಒಮ್ಮೆ ಈ ರೀತಿ ಪಲ್ಯ ಮಾಡಿ ನೋಡಿ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ರುಚಿ ಹೇಗಿತ್ತೆಂದು ಕಾಮೆಂಟ್ ಮಾಡಿ. ದೂರದಲ್ಲಿರುವ ನಿಮ್ಮ ಮಕ್ಕಳಿಗೆ, ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ದಯವಿಟ್ಟು ಸ್ನೇಹಿತರೆ, PRATHA KUMTA ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಇಲ್ಲಿಯವರೆಗೂ ನನ್ನ ಈ PRATHA KUMTA ಚಾನಲನ್ನು ನೋಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.